Hi friends, welcome back to my YouTube channel Radhika Radha. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಾನು ಇವತ್ತು ಮಾಡ್ತಾ ಇದ್ದೀನಿ ಮೆಂತ್ಯ ಪಲಾವ್, ಮೆಂತ್ಯ ಬಾತ್ ಅಂತ. ಸೊ ಇದು ತುಂಬಾ ಟೇಸ್ಟಿ ಆಗಿರುತ್ತೆ, ನೀವು ಒಂದ್ಸಲ ಮಾಡ್ಕೊಂತೀನಿ. ಹಾಗೆ ಹೇಗ್ ಮಾಡ್ತೀನಿ, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ, ಹಾಗೆ ಯಾವ ಲಿಮಿಟ್ಸ್ ಅಲ್ಲಿ ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಅಂತ ಬನ್ನಿ ನೋಡ್ಕೊಂಡು ಬರೋಣ. ಆದ್ರೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ನಾನು ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಇಷ್ಟೊಂದು ಚೆನ್ನಾಗಿ ಟೇಸ್ಟ್ ಬರುತ್ತಾ ಅಂತ ಅನ್ಬಿಟ್ಟು. ಸೊ ಡೈಲಿ ಮಾಡೋದಕ್ಕಿಂತ ಇವತ್ತು ಒಂದು ಸ್ಟೆಪ್ ಚೆನ್ನಾಗೇ ಇತ್ತು. ಸೊ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದ್ರೆ ಮಾಡ್ಕೊಂತೀನಿ. ಹಾಗೆ ಒಂದು ಕಮೆಂಟ್ ಕೂಡ ಹಾಕಿರಿ, ತುಂಬಾ ಚೆನ್ನಾಗಿತ್ತ ಹೇಗಿತ್ತು ಅಂತ ಹೇಳ್ಬಿಟ್ಟು.
ನಾನಿಲ್ಲೊಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಟೀ ಮೂರು ಟೀ ಸ್ಪೂನ್ ಆಗೋಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಎಲ್ಲ ಥರ ಸ್ಪೈಸಸ್, ಮಿಕ್ಸ್ಡ್ ಸ್ಪೈಸಸ್ ಬರುತ್ತಲ್ವ, ಅದನ್ನು ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಆಯಿಲ್ನಲ್ಲಿ ಚೆನ್ನಾಗಿ ಫ್ರೈ ಆಗೋವರೆಗೂ ಬಿಟ್ಟು, ಅದಾದಮೇಲೆ ನೀವೇನಾದರೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಜಜ್ಕೊಂಡು ಇಟ್ಕೊಂಡಿದ್ದೀರಾ ಅಂತಂದರೆ ಅದನ್ನು ಕೂಡ ಹಾಕ್ಕೋಬೇಕು. ಸೊ ನಾನು ಅದನ್ನು ಇಲ್ಲಿ ಹಾಕ್ಕೊಂಡೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಅದು ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆಯಿಲ್ನಲ್ಲಿ. ಅದು ಸ್ಮೆಲ್ ಹೋದ್ರೇ ತುಂಬ ಟೇಸ್ಟ್ ಕೂಡ ಚೆನ್ನಾಗಿರೋದು. ಮತ್ತು ಇದನ್ನು ನೋಡಿದ್ರೆ ಸ್ವಲ್ಪ ನಾನು ಬೆಳ್ಳುಳ್ಳಿ ಸಿಪ್ಪೆನ ಹಾಗೆ ಹಾಕಿರೋದ್ರಿಂದ ಕಾಣಿಸ್ತಿದೆ. ಹಾಗೆ ಈರುಳ್ಳಿನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಮೂರು ದಪ್ಪ ದಪ್ಪ ಈರುಳ್ಳಿನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ನಾನು. ಸೊ ನೀವು ಯಾವುದೇ ಪಲಾವ್ಗೆ ಯಾವುದಕ್ಕೆ ಆಗಲಿ ಸ್ವಲ್ಪ ಈರುಳ್ಳಿ ಎಲ್ಲ ಜಾಸ್ತಿ ಹಾಕಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಈರುಳ್ಳಿ ಕೂಡ ತುಂಬ ಚೆನ್ನಾಗಿ ಫ್ರೈ ಆದರೆ ಮಾತ್ರನೇ ಅದು ಟೇಸ್ಟ್ ತುಂಬ ಚೆನ್ನಾಗಿರೋದು. ಹಾಗಾಗಿ ಅದು ಈರುಳ್ಳಿ ಬ್ರೌನ್ ಕಲರ್ ಬರೋವರೆಗೂ ಆಯಿಲ್ನಲ್ಲಿ ನೀವು ಫ್ರೈ ಮಾಡ್ಕೋಬೇಕು. ಮತ್ತು ನಾನು ಒಂದು ಸೈಡ್ನಲ್ಲಿ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಮೆಂತ್ಯ ಸೊಪ್ಪನ್ನು, ಮೇಥಿ ಸೊಪ್ಪು ಅದನ್ನೆಲ್ಲ ಹಾಕ್ಕೊಂಡೆ. ನಾನು ಅಂದ್ಕೊಂಡೆ ಮೇಥಿ ಸೊಪ್ಪು ಹಾಕ್ಕೊಬೇಕಾದ್ರೆ ತುಂಬ ಜಾಸ್ತಿ ಆಯ್ತೇನೋ ಅಂತ ಅಂದ್ಬಿಟ್ಟು, ಯಾಕಂದರೆ ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತು, ಮತ್ತು ಕಹಿ ಬರ್ಬೋದೇನೋ ಅಂತ. ಆದರೆ ಅದು ಸ್ವಲ್ಪ ಆಯಿಲ್ನಲ್ಲೆಲ್ಲ ಫ್ರೈ ಆದಮೇಲೆ ತುಂಬ ಕಮ್ಮಿ ಆಗೋಯ್ತು. ಅವಾಗ ಅಂದ್ಕೊಂಡೆ ಇಲ್ಲ ಚೆನ್ನಾಗಿ ಬರುತ್ತೆ, ಅಷ್ಟೊಂದೆಲ್ಲ ಮೇಥಿ ಅಂತ ಆಗಿಲ್ಲ ಅಂತ. ಅದಾದಮೇಲೆ ಟೊಮೊಟೊ ಕಟ್ ಮಾಡಿ ಹಾಕ್ಕೊಂಡೆ. ಸೊ ನಾನು ಎರಡು ಟೊಮೊಟೊ ತೊಗೊಂಡಿದ್ದೀನಿ ಇಲ್ಲಿ ದಪ್ಪ ದಪ್ಪದು. ಎರಡು ಟೊಮೊಟೊ ಕೂಡ ನೀಟಾಗಿ ಫ್ರೈ ಆಗಬೇಕು ಆಯಿಲ್ನಲ್ಲೇ. ಸೊ ನಾನು ಇದುವರೆಗೂ ಯಾವುದೇ ರೀತಿ ನೀರು ಅದೇನೂ ಹಾಕಿಲ್ಲ. ಇದು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ. ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಈ ರೇಂಜಿಗೆಲ್ಲ ಟೇಸ್ಟ್ ಕೊಡುತ್ತೆ ಇದು ಅಂತ ಅಂದ್ಬಿಟ್ಟು. ತುಂಬ ಟೇಸ್ಟಿಯಾಗಿತ್ತು. ಹಾಗೆ ನಾನು ಉಪ್ಪು ಹಾಕ್ಕೊಂಡೆ. ನೀವು ಇದೇ ಟೈಮ್ನಲ್ಲಿ ಬೇಕಂದರೆ ಅರಿಶಿನ ಹಾಕ್ಕೋಬೋದು. ನಾನು ಸ್ವಲ್ಪ ಲೇಟಾಗಿ ಹಾಕ್ಕೊಂಡಿದ್ದೀನಿ ಅಂತ ಅನ್ಕೋತೀನಿ. ಉಪ್ಪು ಅರಿಶಿನ ಒಂದೇ ಸಲ ಹಾಕ್ಕೊಂಡ್ರೆ ಟೊಮೊಟೊ ಎಲ್ಲ ನೀಟಾಗಿ ಬೇಯುತ್ತೆ. ಇಲ್ಲ ಹಾಕ್ಕೊಂಡಿದ್ದೀನಿ, ಅರಿಶಿನ ಹಾಕ್ಕೊಂಡೆ. ಅದಾದಮೇಲೆ ನನ್ನ ಹತ್ರ ಅವರೆಕಾಳಿತ್ತು. ಸೊ ಅವರೆಕಾಳನ್ನು ಕೂಡ ನಾನು ಅದಕ್ಕೆ ಹಾಕ್ಕೊಂಡೆ. ನೀವು ಯಾವುದಾದ್ರೂ ಕಾಳಿದ್ರೆ ಹಾಕ್ಕೋಬೋದು, ಇಲ್ಲ ಅಂತಂದ್ರೂ ಅವರೆಕಾಳು ಸ್ಕಿಪ್ ಮಾಡ್ಬೋದು. ಇಲ್ಲ ಅಂತಂದರೆ ತೊಂದರೆ ಇಲ್ಲ, ಇದ್ದರೆ ಅವರೆಕಾಳು ಅಥವಾ ಏನಾದರೂ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು. ಅವರೆಕಾಳು ಹಾಕ್ಕೊಂಡ್ರಂತೂ ತುಂಬ ಚೆನ್ನಾಗಿರುತ್ತೆ. ನನಗೆ ಫೇವ್ರೇಟ್ ಅಂದರೆ ಅವರೆಕಾಳು. ಮತ್ತು ಸ್ವಲ್ಪ ಜೀರಿಗೆ ಹಾಕ್ಕೊಂಡೆ ನಾನು ಇದಕ್ಕೆ. ಹಾಗೆ ಮೆಣಸಿನ್ಕಾಯಿ ಹಾಕ್ಕೊಂಡೆ. ನಾನು ಅಂದ್ಕೊಂಡೆ ಖಾರದ ಪುಡಿ ಹಾಕ್ಕೊಳ್ಳೋಣ ಅಂತ, ಬೇಡ ನನ್ನ ಮಗ ತಿನ್ನಲ್ಲ ಅಂದ್ಬಿಟ್ಟು ಎರಡು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ನಾನು. ಸೊ ನಿಮಗೆ ಖಾರದ ಪುಡಿ ಬೇಕಂದ್ರೂ ಈ ಟೈಮ್ನಲ್ಲಿ ಖಾರದ ಪುಡಿ ಹಾಕ್ಕೋಬೋದು ಸ್ವಲ್ಪ. ನಾನಿಲ್ಲಿ ಗರಂ ಮಸಾಲನ ಒಂದೂವರೆ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಧನಿಯಾ ಪೌಡರ್ನ ಕೂಡ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನಷ್ಟೇನೋ ಧನಿಯಾ ಪೌಡರ್ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನಷ್ಟು. ಅದಾದಮೇಲೆ ನಿಮ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ಬೇಕಂದರೆ ಧನಿಯಾ ಪೌಡರ್ನ ಜಾಸ್ತಿ ಹಾಕ್ಕೊಳ್ಳಿ, ಮತ್ತು ಗರಂ ಮಸಾಲ ಕೂಡ ಬೇಕಂದರೆ ಹಾಕ್ಕೊಳ್ಳಿ. ನನಗೆ ಸಾಕು ಅಂತ ಅನ್ನಿಸ್ತು, ಹಾಗಾಗಿ ನಾನು ಇಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ನೀವು ಇದೇ ಟೈಮ್ನಲ್ಲಿ ಬೇಕಂದರೆ ಸ್ವಲ್ಪ ಖಾರದ ಪುಡಿ ಜಾಸ್ತಿ ಬೇಕಂದರೆ ಹಾಕ್ಕೋಬೋದು. ಹಾಗೆ ನಾನು ಇಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಮಸಾಲೆ ಎಲ್ಲ ಕರ್ಡ್ ಹಾಕೋತಾ ಇದ್ದೀನಿ. ನಿನ್ನ ನಾನು ಸ್ವಲ್ಪ ಕರ್ಡ್ ಜಾಸ್ತಿ ಹಾಕ್ಕೊಂಡೆ, ಬಟ್ ವೀಡಿಯೋದಲ್ಲಿ ಅದು ಸ್ವಲ್ಪ ಕಮ್ಮಿ, ಫಸ್ಟ್ ಟೈಮ್ ಹಾಕ್ಕೊಂಡಿದ್ದಷ್ಟೇ ಕಾಣಿಸ್ತಾ ಇದೆ. ನೀವು ಕರ್ಡ್ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಅದಾದಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಬಿಟ್ಟು ಇದನ್ನೆಲ್ಲ ನೀಟಾಗಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಅದಾದಮೇಲೆ ನಾನು ಒಂದು ಸೈಡ್ನಲ್ಲಿ ಅಕ್ಕಿನ ನೆನೆಸ್ಬಿಟ್ಟು ಎಷ್ಟು ನೀರು ಬೇಕೋ ಅಷ್ಟನ್ನು ಒಂದು ತಪ್ಪಲೆಗೆ ಹಾಕಿ ಇಟ್ಟಿದ್ದೆ. ಆ ನೀರು ಸಮೇತ ಅದಕ್ಕೆ ಬಗ್ಗಿಸ್ದೆ. ನೀವೇನಾದರೂ ನೀರು ಕುದಿ ಬಂದ ಮೇಲೆ ವಿಷಲ್ ಏನಾದರೂ ಮುಚ್ಚಿದ್ರೆ, ಅಂದರೆ ಕುಕ್ಕರ್ ಬಾಯಿ ಮುಚ್ಚಿದ್ರೆ ಅದರಿಂದ ಅದು ತುಂಬ ಕೆಳಗಡೆ ಎಲ್ಲ ಏನು ಅಂಟ್ಕೊಂಡಿರಲ್ಲ, ಮತ್ತು ಸೀದೋಗೋದು ಆ ಥರ ಎಲ್ಲ ಆಗಲ್ಲ. ಈ ಥರ ಮಿಕ್ಸ್ ಮಾಡ್ತಾಯಿದ್ರೆ ಮತ್ತು ಎಲ್ಲ ಕೂಡ ನೀಟಾಗಿ ಮಿಕ್ಸ್ ಆಗಿರುತ್ತೆ. ನಾನು ಇವತ್ತು ಟೈಮ್ ಇಲ್ಲ ಅಂತ ಅಂದ್ಬಿಟ್ಟು ಇವಾಗಲೇ ಕುಕ್ಕರ್ ಬಾಯಿ ಮುಚ್ಚಿಬಿಟ್ಟೆ. ಹಾಗಾಗಿ ಸ್ವಲ್ಪ ಮಿಕ್ಸ್ ಆಗಿರಲಿಲ್ಲ ಪೂರ್ತಿ ಕೆಳಗಡೆ ಎಲ್ಲ, ಮೇಲ್ಗಡೆ ಮಾತ್ರನೇ ಅದು ಮಸಾಲ ಮತ್ತು ಸೊಪ್ಪು ಎಲ್ಲ ಬಂದು ಮೇಲ್ಗಡೆ ನಿಂತಿತ್ತು. ಅದು ಆ್ಯಕ್ಚುಲಿ ಕುದಿಬೇಕಾದ್ರೆ ನಾವು ಬಾಯಿ ಮುಚ್ಚಬೇಕು ಕುಕ್ಕರ್ದು. ನೋಡಿ ಎಷ್ಟು ಚೆನ್ನಾಗಿ ಆಗಿತ್ತು ಅಂತ. ಬಟ್ ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿತ್ತು. ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ನಿಮ್ಗೆ ಯಾರಿಗಾದ್ರೂ ಬೇಕಂದರೆ ಇದೇ ಥರ ಮಾಡ್ಕೊತೀನಿ. ಟೇಸ್ಟ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಮಸಾಲ ಎಲ್ಲ ಸ್ವಲ್ಪ ಸ್ವಲ್ಪ ಮೇಲೆ ಇತ್ತು, ಅಷ್ಟೊಂದೆಲ್ಲ ಮಿಕ್ಸ್ ಆಗಿರಲಿಲ್ಲ. ಯಾಕಂದರೆ ನಾನು ಕುದಿಬೇಕಾದ್ರೆ ಅದು ಮುಚ್ಚಲಿಲ್ಲ, ಮುಂಚೆನೇ ಹಾಕ್ಬಿಟ್ಟೆ, ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ಬಟ್ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಪ್ಲೀಸ್ ಮಾಡ್ಕೊಂಡು ಯಾರಾದರೂ ಒಂದ್ಸಲ ನಾನು ಟೇಸ್ಟ್ ಮಾಡಿಬಿಟ್ಟು ನನ್ನ ವೀಡಿಯೋಗೆ ಕಮೆಂಟ್ ಹಾಕಿ ಹೇಗಿದೆ ಅಂತ ಹೇಳ್ಬಿಟ್ಟು. ತಿನ್ಬೇಕಾದ್ರೆ ಅಂತೂ ನಾನೇ ಅನ್ಕೋತಾ ಇದ್ದೆ, ಏನು ಈ ರೇಂಜಿಗೆ ಇಷ್ಟೊಂದು ಟೇಸ್ಟಿಯಾಗಿ ಮಾಡಿಬಿಟ್ಟಿದ್ದೀನಿ ಅಂತ. ಅಂದರೆ ತುಂಬ ತುಂಬ ಚೆನ್ನಾಗಿತ್ತು. Thank you so much video watch ಮಾಡಿರೋದಕ್ಕೆ. ಹಾಗೆ ಸಪೋರ್ಟ್ ಮಾಡಿ.